ಅಮ್ಮ ಹಾವು ಹೋಗ್ತಿದೆ ನೋಡಿ ಈಗ್ಲೂ.
ಚಿತ್ರೀಕರಣದ ಸಮಯದಲ್ಲಿ ಪ್ರತ್ಯಕ್ಷವಾಗಿ ಕಂಡಂತಹ ನಾಗದೇವತೆ.
ಅಭವ ವಿಭವ ಜಯ ಪ್ರಭವ ಅಭವ ವಿಭವ ಯುಗ ಪ್ರಭವ ನವರುದ್ರಾರ್ಜಿತ ನವ ಬ್ರಹ್ಮಾವೃತ ನವನಾರಾಯಣ ಅವತಾರಾಂಕಿತ ನವಶಕ್ತಿ ವೈಭವ ನವಶಕ್ತಿ ವೈಭವ ನವಶಕ್ತಿ ವೈಭವ.
ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನವೀನ್ ಗುರುಗಳು ಮತ್ತು ಅವರ ಧರ್ಮಪತ್ನಿಯಾದಂತಹ ಮಲ್ಲಿಕಾ ಅವ್ರ ನಮ್ಮೊಡನೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇವಸ್ಥಾನದ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಗಳನ್ನ ಇವತ್ತು ತಿಳ್ಕೊಳ್ಳೋಣ. ನಮಸ್ತೆ.
ನಮಸ್ತೆ ಅಮ್ಮ.
ಗುರುಗಳೇ, ಜ್ಞಾನದೇವಿ ಅನ್ನೋದು ಹೆಸರೇ ಒಂದು ತುಂಬಾ ಅಪರೂಪವಾದಂತಹ ದೇವರು. ಏನಕ್ಕಂದ್ರೆ ನಾವು ಸಾಮಾನ್ಯವಾಗಿ ಕಾಳಿಯಮ್ಮ ಆಗಿರ್ಬೋದು ಅಥವಾ ಚಾಮುಂಡೇಶ್ವರಿ, ಪ್ರತ್ಯಂಗಿರಿ ಇದನ್ನ ತುಂಬಾ ಕೇಳ್ತೀವಿ. ಆದ್ರೆ ಜ್ಞಾನದೇವಿ ಅನ್ನೋದು ಯಾವ ತರ ಗುರುಗಳೇ? ಈ ದೇವರು ಯಾವಾಗ ಯಾವ ರೂಪ ಇದು ದೇವ್ರದು?
ಅಮ್ಮ ಬಂದಿಲ್ಲ ಏನ್ ಗೊತ್ತಾ, ಒಂದು ಪಾರ್ವತಿ ರೂಪನೇ. ಇದು ಯಾವ ತರ ಒಂದು ವಿಶೇಷವಾಗಿ ಅಂದ್ರೆ ಶ್ರೀ ಶಕ್ತಿ ಜ್ಞಾನದೇವಿ ಅಂದ್ರೆ ಶ್ರೀ ಅಂದ್ರೆ ಒಂದು ಹೆಣ್ಣು, ಆ ಹೆಣ್ಣಿನ ಒಂದು ಸ್ವರೂಪ ಅಂದ್ರೆ ಹೆಣ್ಣಿನ ಒಂದು ಕಷ್ಟಗಳು ಆ ನೋವೆಲ್ಲ ಏನೇನಿರುತ್ತೋ ಅದನ್ನೆಲ್ಲ ಒಂದು ಒಳಗಡೆ ತಗೊಂಡಂತ ಒಂದು ನನ್ನ ತಾಯಿ ಆಗಿರ್ತಾಳೆ. ತಿರುಗಿ ಮತ್ತೆ ಜ್ಞಾನದೇವಿ ಅಂದ್ರೆ ಅಜ್ಞಾನನ ತೊರೆದು ಮತ್ತೆ ಜ್ಞಾನವನ್ನು ಕೊಡುವಂತ ಒಂದು ತಾಯಿ ಆಗಿರ್ತಾಳಮ್ಮ. ಅದಕ್ಕೆ ಶ್ರೀ ಶಕ್ತಿ ಜ್ಞಾನದೇವಿಯಾಗಿ ಒಂದು ನೆಲೆಗೊಂಡಿದ್ದಾಳಮ್ಮ ಈ ಜಾಗದಲ್ಲಿ. ಮತ್ತೆ ವಿಶೇಷವಾಗಿ ನಾವು ಕೇಳಿರೋ ಒಂದು ಪ್ರಕಾರವಾಗಿ ಎಲ್ಲೂ ಶ್ರೀ ಶಕ್ತಿ ಜ್ಞಾನದೇವಿ ಅಂತ ಎಲ್ಲೂ ಇಲ್ಲಮ್ಮ.
ಹೌದೌದು, ಅದಕ್ಕೆ ನಿಮ್ಮ ಹತ್ರನೇ ಕೇಳಿದ್ದು ಗುರುಗಳೇ.
ವಿಶೇಷವಾಗಿ ಇದೆ.
ಗುರುಗಳೇ, ಈ ದೇವಸ್ಥಾನದಲ್ಲಿ ವಿಶೇಷ ಅಂತ ಅಂದ್ರೆ ಇಲ್ಲಿ ಕಲ್ಲಲ್ಲಿ ಕೂತ್ಕೊಂಡ್ರೆ ಎಡಕ್ಕೆ ಬಲಕ್ಕೆ ತಿರುಗೋದು ಅನ್ನೋದಿದೆ. ಇದು ಯಾವ ತರ ಕಲ್ಲು, ಇದು ಏನ್ ಹಿನ್ನೆಲೆ ಗುರುಗಳೇ?
ಅಮ್ಮ ಇದು ಬಂದು ಅಮ್ಮ ಬಂದ್ಬಿಟ್ಟು ಎಡಗೈ ವರದಾಣಿ, ಶ್ರೀ ಶಕ್ತಿ ಜ್ಞಾನದೇವಿ ಅನ್ನೋ ಅಮ್ಮ ಒಂದು ಎಡಗೈಯಿಂದ ವರ ನೀಡಂತ ಅಮ್ಮ. ಈ ಒಂದು ಕಲ್ ಮೇಲೆ ಕೂತ್ಕೊಂಡಾಗ ಏನಂದ್ರೆ ಅಮ್ಮ ಎಡಗಡೆ ತಿರ್ಗಿಸಿದ್ರೆ ತುಂಬಾ ವೇಗವಾಗಿ ಕೆಲಸ ಆಗುತ್ತಮ್ಮ. ಬಲಗಡೆ ನಾನು ತಿರ್ಗಿಸ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ. ಅಕಸ್ಮಾತ್ ಅದು ತಿರ್ಗಿಸ್ಲೇ ಇಲ್ಲ, ಕೆಲಸನೇ ಆಗೋದಿಲ್ಲ. ಆ ಕೆಲಸ ಕೈ ಹಾಕ್ಬೇಡಿ ಅಂತ ಅಮ್ಮ ಅಲ್ಲಿ ತಿಳ್ಸ್ಕೊಂಡ್ ಕೊಡ್ತಾಳಮ್ಮ. ಇಲ್ಲೇನಾದ್ರು ತಿರ್ಗಿಸಿದ್ದಾದ್ಮೇಲೆ ಇಲ್ಲಿ ಅಕಸ್ಮಾತ್ ತಿರ್ಗಿಸಿಲ್ಲ ಅಂದ್ರೂ ಇಲ್ಲಿ ಪ್ರಶ್ನೆ ಕಲಿತಾದ್ಮೇಲೆ ಈ ಮರದ ಹತ್ರ ಒಂದು ಮುಡುಪು ಕೊಡ್ತೀರಿ. ಈ ಒಂದು 48 ರೌಂಡ್ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಬಿಟ್ಟು ವಿಶೇಷವಾಗಿ ಈ ಮರಕ್ಕ ಒಂದು ಮುಡುಪನ್ನ ಕಟ್ಬೇಕಾಗುತ್ತಮ್ಮ.
ಈ ಮುಡುಪಲ್ಲಿ ಏನಿರುತ್ತೆ ಗುರುಗಳೇ?
ಅಮ್ಮ ಅದು ಒಂದು ಶಕ್ತಿ ದೇವತೆಗಳಿಗೆ ಒಂದು ಏನೇನೊಂದು ಇದಿರುತ್ತೋ ಆ ತರ ಒಂದು ಇದ್ ಮಾಡಿರ್ತೀರಮ್ಮ.
ಮುಡುಪ್ನ ದೇವಸ್ಥಾನದಲ್ಲೇನೆ ತಯಾರಿ ಮಾಡಿ ಕೊಡ್ತೀವಿ.
ಹೌದಮ್ಮ, ಅದು ಅಮ್ಮನ ಹತ್ರ ಇಟ್ಟು ಅಮ್ಮನೊಂದು ಅಮಾವಾಸ್ಯೆ
ಆಶೀರ್ವಾದ ಅನ್ನೋದು ಅದಕ್ಕೆ ತಾಗಬೇಕು. ಅದ್ರಿಂದ ಭಕ್ತರು ಅಮ್ಮನ್ನ ನಂಬ್ಕೊಂಡ್ ಬರುವಂತ ಭಕ್ತರಿಗೆ ಅದು ಸೇರ್ಬೇಕು, ಅವ್ರ ಕಷ್ಟ ಪರಿಹಾರ ಆಗ್ಬೇಕು ಅಂತ ಅದು ಅಮ್ಮನ ಹತ್ರ ಪೂಜೆಗಿಟ್ಟು ಕೊಡೋಂಥದ್ದಾಗಿರುತ್ತೆ. ಇನ್ನೊಂದ್ ಏನಂದ್ರೆ, ಕಲ್ಲಿನ ಮೇಲೆ ಕೇಳೋದು ಏನಂದ್ರೆ ಅದು ಈಗ ನಾವು ಹೇಳೋದಕ್ಕಿಂತ ಅವರ ಪ್ರಶ್ನೆಗೆ ಅವರೇ ಉತ್ತರ ತಗೊಳ್ಳೋದಾಗಿರತ್ತೆ. ಅವರೇ ಸ್ವತಃ ಕೂತು ಕಲ್ಲಿನ ಮೇಲೆ ಅವರೇ ಉತ್ತರ ತಗೊಳ್ಳೋದು. ಕೂತಾಗ ಅವ್ರಿಗೆ ಏನ್ ಅನ್ನೋದು ಅರ್ಥ ಆಗುತ್ತೆ, ತಾನಾಗ್ ತಾನು ತಿರ್ಗ್ಸಕ್ ಆಗಲ್ಲ. ಅದು ಅದಾಗ ಉತ್ತರ ಆಗುತ್ತೆ ಇಲ್ಲ ಅನ್ನೋದು ಅದು ತಿರ್ಗೋದ್ರ ಮೂಲಕನೇ ಗೊತ್ತಾಗುತ್ತೆ. ಆ ನಂತರ ಅದು ಎಡಗಡೆ ತಿರುಗ್ತು ಅಂದಾಗ ಒಂದು 5 ವಾರ ಮುಡುಪನ್ನ ಕಟ್ತಾರೆ, ಅದು ಕ್ಲಿಯರ್ ಆಗುತ್ತೆ ಅಂತ. ಬಲಗಡೆ ತಿರುಗಿದಾಗ 9 ವಾರ ಅನ್ನೋದು ಮುಡುಪು ಕಟ್ಬೇಕು.
ಬಲಗಡೆ ತಿರ್ಗ ಅಂದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ಬಲಕ್ಕೆ ತಿರುಗಿದ್ರೆ ಕೆಲ್ಸ ಸುಗಮವಾಗಿ ಆಗುತ್ತೆ, ಶೀಘ್ರ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಬಂದು
ಎಡಗಡೆ ಅಮ್ಮ. ಒಂದು ಅಮ್ಮನೇಲಿ ಒಂಥರ ಇದು ವಿಸ್ಮಯವಾಗಿ ಇದಾಗಿರುವಂತದ್ದು.
ಹೆಣ್ಣು ಮಕ್ಕಳಿಗೆ ಅಂತಾನೆ ವಿಶೇಷವಾಗಿ ಇರುವಂತದ್ದು, ಹೆಣ್ಣಿಗೆ ಸಂಬಂಧಪಟ್ಟ ಹಾಗೆ ಇರುವಂತದ್ದು. ಈಗ ಏನಂದ್ರೆ ಹೆಣ್ಣು ಮಕ್ಕಳು ಏನೇ ಒಂದು ಕಾರ್ಯಗಳಂದ್ರೂ ಸ್ವಲ್ಪ ಅಡೆತಡೆಗಳನ್ನ ತುಂಬಾನೇ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಹೆಣ್ಣು ಮಕ್ಕಳಿಗೆ ಇದು ಅಂಕಿತವಾಗಿರ್ಬೇಕು ತುಂಬಾ, ಅಂದ್ರೆ ಹೆಣ್ಣು ಮಕ್ಕಳಿಗೋಸ್ಕರ ಅಂತ ಅಮ್ಮ ನಡ್ಕೊಂಡು ಹೋಗ್ತಾರೆ.
ಅಮ್ಮ ಅವ್ರು ಕಾರ್ ತಗೊಂಡಿದ್ದಾರೆ, ಡ್ಯೂಟಿ ವೇಗವಾಗಿ ಮಾಡ್ಕೊಂಡ್ ಕೊಡ್ತೀನಿ ಅಂದಂಗಿತ್ತಂದ್ರೆ ಎಡಗಡೆ ಕೊಡಮ್ಮ, ಇಲ್ಲ ಒಂದ್ ಸ್ವಲ್ಪ ಟೈಮ್ ತಗೊಂಡಂತಂದ್ರೆ ಬಲಗಡೆ ಕೊಡಮ್ಮ.
ಇನ್ನೊಂದು ಏನಂದ್ರೆ ಇದು 9 ವಾರ 5 ವಾರ ಮುಡುಪು ಕಟ್ತಾರಲ್ವಾ, ಇದು ಅಮ್ಮನ ಒಂದು ಸನ್ನಿಧಿಗೆ ಒಂದು ಅಗ್ನಿ ಮೂಲೆಯಲ್ಲಿ ಇರುವಂತ ಮರ. ಮೂಲವಾಗಿ ಅಮ್ಮ ಪ್ರಾರಂಭ ಆಗಿದ್ದು ಇಲ್ಲಿಂದ. ಈ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಅವ್ರ ಕಷ್ಟ ಅನ್ನೋದು ಅಗ್ನಿಗೆ ಆಹುತಿ ಆಗುತ್ತೆ, ಒಳ್ಳೆ ಒಂದು ಜೀವನಕ್ಕೆ ದಾರಿ ಸಿಗತ್ತೆ ಅಂತ ಈ ಮರ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಇದಕ್ಕೆ ಮುಡುಪು ಕಟ್ಟಿದ್ರೆ ತುಂಬಾ ಒಳ್ಳೇದು. ಎಲ್ಲಾ ಪ್ಲೇಸ್ಗಳಲ್ಲೂ ಒಂದು ದೇವ್ ಮೂಲೆ ಆ ತರ ಇರತ್ತೆ. ಸೊ ಇಲ್ಲಿ ಏನಂದ್ರೆ ಅಗ್ನಿ ಮೂಲೆಯಲ್ಲಿದೆ, ಕಷ್ಟಗಳು ಅತಿ ವೇಗವಾಗಿ ಸುಟ್ಟು ಭಸ್ಮ ಆಗ್ಲಿ, ಒಳ್ಳೆ ಒಂದು ಜೀವನದ ಕಡೆ ದಾರಿ ಸಿಗ್ಲಿ ಅಂತ ಅಗ್ನಿ ಮೂಲೆಯಲ್ಲಿರೋ ಮರಕ್ಕೆ ಮುಡುಪು ಕಟ್ತಾರೆ. ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಒಂದು ಮರದಲ್ಲಿ ಹೂವು ಹಾವಿನ ಹೆಡೆ ತರಾನೇ ಕಾಣುತ್ತೆ, ಹಾವಿನ ಹೆಡೆ ತರ ಇದೆ ಕೂಡ. ಈ ಒಂದು ಸುತ್ತಮುತ್ತ ಈ ತರ ಮರ ಯಾವ್ದು ಇಲ್ವೇ ಇಲ್ಲ. ಇದೊಂದು ಈ ಮರದ ವಿಶೇಷ.
ಇಲ್ಲಿ ಬಂದು ಘಾಟಿ ಮತ್ತೆ ನಂದಿ ಮಧ್ಯಭಾಗದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರೊಂದು ದೇವಸ್ಥಾನ ಸಿಗುತ್ತೆ. ನಂದಿಗೆ ಬಂದು ನಂದಿ ಬಂದು ಶಿವನ ಒಂದು ಹೆಸರಿನಲ್ಲಿ ನಂದಿ ಅಂತ ಪೂಜಿಸ್ತಾರೆ. ಅದು ಬಂದು ಪಾರ್ವತಿ ಅಮ್ಮ ಬಂದು ಪಾರ್ವತಿ ಸ್ವರೂಪ, ಶಿವ ಪಾರ್ವತಿ ಸುಬ್ರಹ್ಮಣ್ಯ ಅಂದ್ರೆ ಒಂದು ಫ್ಯಾಮಿಲಿ ತರ, ತಂದೆ ತಾಯಿ ಒಂದು ಮಗ ಅನ್ನೋ ಒಂದು ಸಂಬಂಧ ಇದೆ. ಈಗ ಘಾಟಿಗೆ ಬಂದು ನಾಗದೋಷ ಇನ್ನೊಂದು ಆ ತರ ಎಲ್ಲ ಮಾಡ್ತಾರಲ್ವಾ, ಅಲ್ಲಿಗೆ ಬಂದು ಅಲ್ಲಿಂದ ಇಲ್ಲಿ ಬಂದು ಒಂದು ಪೂಜೆ ನಡೆಸೋದ್ರಿಂದನೂ ಒಳ್ಳೇದಾಗುತ್ತೆ. ಮತ್ತೆ ನಂದಿಗೆ ಬಂದು ಅಲ್ಲಿ ಆ ಒಂದು ತಂದೆ ಒಂದು ಆಶೀರ್ವಾದ ತಗೊಂಡು ತಾಯಿ ಆಶೀರ್ವಾದ ತಗೊಂಡು ಮತ್ತೆ ಘಾಟಿಗೆ ಹೋಗೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ, ತುಂಬಾನೇ ತುಂಬಾ ಒಳ್ಳೇದಾಗುತ್ತೆ. ಬರುವಂತ ಭಕ್ತರಿಗೇನು ಕೂಡ ತುಂಬಾ ಅನುಕೂಲನೂ ಇದೆ. ಯಾಕಂದ್ರೆ ಒಂದೇ ಒಂದು ದಾರಿಲಿ ಮೂರು ಒಂದು ದೇವಸ್ಥಾನಗಳು ಕೂಡ ಅವ್ರಿಗೆ ಸಿಗುತ್ತೆ.
ಅಮ್ಮ, ಇದು ಯಾವ ತರ ಅಂದ್ರೆ ಒಂದು ಕರಿಮೆಣಸು, ಲವಂಗ, ಬಿಳಿ ಸಾಸಿವೆ ಆಗಿದೆ ಅಮ್ಮ. ಅಂದ್ರೆ ಬಿಳಿ ಸಾಸಿವೆಯಲ್ಲಿ ನಮ್ದು ಏನಂದ್ರೆ ಒಂದು ಕೆಟ್ಟದ್ದನ್ನೋದು, ಅಂದ್ರೆ ಈ ಕೆಟ್ಟದ್ದು ಏನು ನಮ್ಮ ಹತ್ರಕ್ಕೆ ಸುಳಿಯೋದಿಲ್ಲ ಅಂತ ಅರ್ಥ. ಒಂದು ಮೆಣಸಲ್ಲಿ ಬಂದ್ಬಿಟ್ಟು ಒಂದು ಕೆಡುಕು ಆಗಬಹುದು, ನಾನಾ ತರ ಒಂದು ಬೇರೆ ಬೇರೆ ತರ ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಒಂದು ಕೆಡುಕನ್ನು ತೆಗಿಯಂತ ಒಂದು ಸ್ಫೂರ್ತಿಯಾಗಿ ಅದು ನಿಂತ್ಕೊಂಡಿರುತ್ತೆ. ಲವಂಗ ಏನಂದ್ರೆ ಅಟ್ರಾಕ್ಷನ್, ಅಂದ್ರೆ ನಮ್ಗೆ ಏನು ಕೆಲ್ಸಗಳಾಗ್ತಿರಲಿಲ್ಲ, ಕಾರ್ಯಗಳಾಗ್ತಿರಲಿಲ್ಲ, ಹಣಕಾಸಿನ ಸಮಸ್ಯೆ ಆಗಿರುತ್ತೆ, ಆ ತರ ಈ ತರ ಅನ್ನೋದಕ್ಕೆ ಲವಂಗ ಅನ್ನೋದು ಸ್ಫೂರ್ತಿ ಮಾಡುತ್ತಮ್ಮ. ಅದಕ್ಕೆ ಮೂರು ಮಿಕ್ಸ್ ಮಾಡಿ ಆರೋಗ್ಯ ಆಗ್ಬೋದು, ಒಂದು ಬೇರೆ ತರದ ಸಮಸ್ಯೆಗಳಾಗಬಹುದು, ಹಣಕಾಸಿನ ಸಮಸ್ಯೆ ಆಗಬಹುದು, ಜೀವನದಲ್ಲಿ ಏನಿದೆಯೋ ಮನುಷ್ಯನಲ್ಲಿ ಅದೆಲ್ಲ ಒಂದು ಕಳೀಲಿ ಅಂತ ಮೂರನ್ನ. ಅದು ಇದು ಇನ್ನೊಂಥರ ವಿಶೇಷವಾಗಿದೆ. ಯಾವ ತರ ಅಂದ್ರೆ ಮನೆಯಲ್ಲಿ ತಗೊಂಡೋಗಿ ಒಂದ್ ದಿವಸ ಮುಂಚೆಗೆ ಪೂಜೆ ಮಾಡಿ ಮನೆಗೆಲ್ಲ ಒಂಥರ ನೀವುಳಿಸ್ಬಿಟ್ಟು ಮನೇಲಿ ಇಟ್ಟು ಪೂಜೆ ಮಾಡಿ ಇಲ್ಲಿ ತಗೊಂಬಂದು ಅರಿಯಂತದಮ್ಮ. ಈ ಕ್ಷೇತ್ರದಲ್ಲಿ ಬಂದು ಇದನ್ನ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ, ಅವರೇ ತಗೊಂಬಂದು ಮಾಡೋಂಥದ್ದು.
ತಂದು ಸ್ವತಃ ಅವರೇ.
ಹೌದಮ್ಮ, ಹೌದು. ಇದು ಯಾಕೆ ಮನೆಯಿಂದ ತಗೊಂಬರೋದು ಅಂದ್ರೆ ಮನೆಗನ್ ಕಳಿಬೇಕಲ್ವಾ, ನಾವ್ ಇಲ್ಲೇ ಕೊಟ್ಬಿಟ್ರೆ ಮನೆಗಂದ್ ಹೆಂಗ್ ಕಳಿತೈತೆ, ಮನೆಗೊಂದ್ ಮನೆಗೆ ಉಳ್ಕೊಳುತ್ತೆ. ನಾವ್ ಮನೇಲಿ ಯಾವಾಗ ಆ ತರ ಒಂದು ಪೂಜೆ ಮಾಡಿ ಇದ್ ಮಾಡಿ ಆ ತಗೊಂಬಂದ್ ಇಲ್ಲಿ ಅರ್ಧ ಯಾವಾಗ ಹಚ್ತೀವಿ ಅಂದ್ರೆ ಕೆಡಕೆಲ್ಲ ಇಲ್ಲಿ ಅರೆ ಟೈಮಲ್ಲಿ ಕೆಡಕೆಲ್ಲ ಅದ್ರಲ್ಲಿ ಒಂದು ಇದ್ರ ತರ ಆಗುತ್ತೆ. ಅವಾಗ ಇಲ್ಲಿ ಹಚ್ಚಿದಾಗ ಏನಂದ್ರೆ ಇಲ್ಲೇ ಎಲ್ಲ ಉಳ್ಕೊಳುತ್ತೆ ಅದ್ರಲ್ಲಿ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡ್ತಾರಂತ ಒಂದು ಜಾಗಮ್ಮ ಇದು.
ಇದು ಮೊದಲನೇ ವಾರ ಹಚ್ತಿರೋದು? ಮೊದಲನೇ ವಾರ ಅಂದ್ರೆ ದಿನ ಹಚ್ಚೋದ ಅಥವಾ ವಾರ ವಾರ?
ವಾರ ವಾರ. ನಾವು ಮಂಗಳವಾರನ ಬರ್ಬೋದು, ಇಲ್ಲ ಅಂದ್ರೆ ಶುಕ್ರವಾರನ ಬರ್ಬೋದು.
ವಾರಕ್ಕೊಂದ್ಸಲಿ. ಏನಕ್ಕೆ ಇದು ಹಚ್ತಾ ಇರೋದು?
ಒಳ್ಳೇದಾಗಕ್ಕಂತೆ, ದೋಸೆಗಳೇನೇನಿದ್ರು ಹೋಗಕ್ಕ.
ಹೌದಾ?
ಮನ್ಸಲ್ಲಿ ಅನ್ಕೊಂಡು ಹಚ್ತಾ ಇದ್ದೀರಾ?
ಏನ್ ಕಷ್ಟ ಇತ್ತಮ್ಮ?
ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಮನೆಗೆ ಸ್ವಲ್ಪ ಪ್ರಾಬ್ಲಮ್.
ಇದು ಎಷ್ಟು ದಿನ ಅಥವಾ ಎಷ್ಟು ವಾರ ಅಥವಾ ಒಂದೇ ಸಲ?
ಆಮೇಲೆ ಅಮ್ಮ 9 ಇದೆ ಅಮ್ಮ, 9 ಅಮ್ಮನ ಸುತ್ತನೂ 8 ಇದೆ. ಇಲ್ಲಿ ಬಂದ್ಬಿಟ್ಟು ಅಮ್ಮ ಬಂದು ಸೆಂಟ್ರು ತಗೊಳುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ 9 ಇದ್ ಮಾಡೋಷ್ಟಕ್ಕೆ ನೆಕ್ಸ್ಟ್ ಇಲ್ಲೇ ಬಂದು ಹಚ್ತಾರೆ ಲಾಸ್ಟ್. ಇಲ್ಲಿಗೆ ಬಂದು ಹಚ್ಚಿದಾಗ ಲಾಸ್ಟ್ ಕೊನೆಗೆ ಬಂದಾಗ ಇಲ್ಲೇನಂದ್ರೆ ಅಮ್ಮನವ್ರಿಗೆ ಒಂದು ಅರ್ಶಿನ ಕುಂಕುಮ ಒಂದು ಮಳ್ಳಕ್ಕೆ ಸಮೇತ 9 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡ್ಬೇಕಮ್ಮ. ವಿಶೇಷವಾಗಿ ಇಲ್ಲಿ ನಡೆಯಂತದ್ದು ಇದು.
ಅಂದ್ರೆ 9 ವಾರ ಬಂದು ಹಚ್ಬೇಕು.
ಹೌದಮ್ಮ, ಹಚ್ಬೇಕು.
ಶಕ್ತಿ ದೇವತೆಗಳಂತಾನೆ ಇಲ್ಲಿ ಪೂಜೆ ನಡೀತಿರೋದು. ಅದರಲ್ಲಿ ಮೂಲವಾಗಿ ಶ್ರೀ ಶಕ್ತಿ ಅಮ್ಮನವರು. 9 ದೇವರುಗಳಿಗೆ ಏನ್ ಮುಡುಪು ಕಟ್ತಾರೋ ಅದೇ ರೀತಿ 9 ಅಮ್ಮನವ್ರ ಹೆಸರಲ್ಲೂ ಒಂದೊಂದ್ ವಾರ ಒಂದೊಂದ್ ವಾರ ಮಾಡ್ಕೊಳ್ತಾ ಬಂದಾಗ 9 ಅಮ್ಮನವ್ರ ಒಂದು ಆಶೀರ್ವಾದನು ಅವ್ರಿಗೆ ಫಲಿಸುತ್ತೆ.
ಯಾಕಂದ್ರೆ ಒಂದು ಕಾಳಿ ಬಂದು ಕೆಡುಕು ಅಂತ ಹೇಳ್ತಾರೆ, ಒಂದು ಲಕ್ಷ್ಮಿ ಬಂದ್ಬಿಟ್ಟು ಒಂದು ಹಣಕಾಸಿಂದ ಒಂದು ಇದು ಅಟ್ರಾಕ್ಷನ್ ತಗೊಳುತ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ಬಂದು ಅಜ್ಞಾನನೆಲ್ಲ ತೊರೆದಿ ಒಂದು ಇದ್ ಮಾಡಂತ ಒಂದೊಂದು ಅಮ್ಮನವ್ರು ಒಂದೊಂದ್ ತರ ಶಕ್ತಿಯಾಗಿ ಇಲ್ಲಿ ನೆಲ್ಕೊಂಡಿರೋದಮ್ಮ. ಅವ್ರ ಒಂದೊಂದು ಹಚ್ಚೋವಾಗ ಅವ್ರ ಒಂದೊಂದು ಕರ್ಮ ಅನ್ನೋದು ಕಳೀತಾ ಹೋಗುತ್ತೆ, ಒಂದೊಂದು ಸಮಸ್ಯೆ ಅನ್ನೋದು ಬಗೆಹರಿತಾ ಹೋಗುತ್ತೆ.
ನವಶಕ್ತಿ ಇರುವಂತಹ ಜಾಗ ಅಂತ ಹೇಳ್ಬೋದು.
ಹೌದಮ್ಮ, ಹೌದಮ್ಮ.
ಅಮಾವಾಸ್ಯೆ ಹುಣ್ಣಿಮೆಗೆ ಅಮ್ಮ ವಿಶೇಷ ಅಂದ್ರೆ ಹೋಮ ನಡೆಯುತ್ತೆ, ಶಕ್ತಿ ಹೋಮ ಅಂತ ನಡೆಯುತ್ತೆ. ಮತ್ತೆ ಅಮ್ಮನವರ ಮೆರವಣಿಗೆ ಇರತ್ತೆ. ಆ ಹೋಮ ನಡಿಬೇಕಾದ್ರೆ ಈಗ ಕೆಲವು ಭಕ್ತರು ಹೋಮದಲ್ಲಿ ಭಾಗಿಯಾಗಿರ್ತಾರೆ, ಇನ್ನು ಕೆಲವರು ಭಾಗಿಯಾಗಿರೋದಿಲ್ಲ. ಎಲ್ಲರಿಗೂ ಸೇರಿ ಒಂದು ದೃಷ್ಟಿ ಅನ್ನೋದನ್ನ ಕೂಡ ಮಾಡಿಸ್ಕೋಬಹುದು ಹೋಮದಲ್ಲಿ. ಅವ್ರಿಗೆ ನೀವುಳಿಸಿ ಆ ಒಂದು ಹಣ್ಣು ಕಾಯನ್ನ ಹೋಮಕ್ಕೆ ಅಗ್ನಿಗೆ ಸಮರ್ಪಣೆ ಮಾಡುವಂತದ್ದು ಇರುತ್ತೆ.
ಶಕ್ತಿ ಹೋಮ ಅಂದ್ರೆ ಯಾವ ರೀತಿ ಹೋಮ ಅದು? ಅದು ಯಾವ ದೇವರಿಗೆ ಸಲ್ಲುತ್ತೆ, ಯಾವ ತರ ಅಮ್ಮ?
ಈಗ ಇಲ್ಲಿರೋದು ನವಶಕ್ತಿಯರು ಅಂತ. ಆ ಶಕ್ತಿ ಹೋಮ ಅಂದ್ರೇನೆ ನವಶಕ್ತಿ ಅಮ್ಮನವರ ಹೋಮ ಅಂತ. ಅಮ್ಮನವ್ರ ಹೋಮ ಆಗಿರೋದ್ರಿಂದ ಈಗ ಅಮ್ಮನವರು ಕೆಟ್ಟದ್ದನ್ನ ವೇಗವಾಗಿ ತಗೋತಾರೆ ಅನ್ನೋದ್ ಕಾರಣಕ್ಕೆ ಅವರನ್ನ ಶಕ್ತಿ ದೇವತೆಗಳು ಅಂತ ಅಂತಾರೆ. ಹಾಗಾಗಿ ಅಲ್ಲಿ ದೃಷ್ಟಿ ಮಾಡಿಸಿ ಆ ಕೆಂಡಕ್ಕೆ ಅರ್ಪಣೆ ಮಾಡೋದ್ರಿಂದ ಅವರು ಒಂದು ಪ್ರಾಬ್ಲಮ್ಸ್ ಅಲ್ಲೂ ಕೂಡ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಕೆಲವರು ಮುಂದೆ ನಿಂತು ಮಾಡುವಂತ ಸ್ಥಿತಿಯಲ್ಲಿ ಇರ್ತಾರೆ, ಕೆಲವರು ಇರೋದಿಲ್ಲ. ನಾವ್ ಇಲ್ಲಿ ಏನಂದ್ರೆ ಎಲ್ಲಾ ಒಂದು ಭಕ್ತಾದಿಗಳಿಗೂ ಅನುಕೂಲ ಆಗ್ಬೇಕು, ಆ ಒಂದು ಕಾರಣಕ್ಕಾಗಿ ಆ ರೀತಿ ದೃಷ್ಟಿ ಮಾಡ್ತಾರೆ. ಇದಾದ ನಂತರ ಮತ್ತೊಂದು ವಿಶೇಷವಾದಂತ ಸ್ಥಳ ಏನಪ್ಪಾ ಅಂದ್ರೆ ನಾಗಮ್ಮನ ಸ್ಥಾಪನೆ ಸ್ಥಳ ಅಂತ ಇದೆ. ಇದು ಏನ್ ವಿಶೇಷ ಅಪ್ಪ ಅಂದ್ರೆ ಇದು ಘಾಟಿಯಲ್ಲಿ ಯಾವ ರೀತಿ ಸರ್ಪದೋಷ ನಿವಾರಣೆ ಅನ್ನೋದನ್ನ ಮಾಡ್ತಾರೋ ಅದೇ ರೀತಿ ಇಲ್ಲೂ ಕೂಡ. ಯಾಕೆ ಈ ಘಾಟಿ ಅಂದ್ರೆ ಅದು ಹಿಂದಿನಿಂದ ಬಂದಿರೋದಲ್ಲ, ಇಲ್ಲಿ ಹೇಗೆ ಅದು ಲಿಂಕ್ ಆಗುತ್ತೆ ಅನ್ಕೋಬಹುದು. ಏನಂದ್ರೆ ಇದು ಒಬ್ರು ಭಕ್ತರು ಬರ್ಬೇಕಾದ್ರೆ ಒಂದು ನಾಗರ ಸರ್ಪದ ಹೆಡೆ ಮೇಲೆ ಗಾಡಿ ಹತ್ತಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅದು ಗೊತ್ತಿಲ್ಲ ಅವ್ರಿಗೆ. ಮತ್ತೆ ಇಲ್ಲಿ ಅಮ್ಮನವ್ರ ಹತ್ರ ಉತ್ತರ ಕೇಳ್ಕೊಂಡ ಆದ್ಮೇಲೆ ಅಮ್ಮನವರು ಉತ್ತರದ ಪ್ರಕಾರ ಆ ಒಂದು ಯಾವ ಹಾವನ್ನ ಅವರು ಹತ್ತಿಸ್ಕೊಂಡ್ ಬಂದಿದ್ರು ಮತ್ತೆ ವಾಪಸ್ ಹೋಗಿ ಅದೇ ಹಾವನ್ನ ತಂದು ಅದಕ್ಕೆ ಸಂಸ್ಕಾರ ಯಾವ ರೀತಿ ಮಾಡ್ಬೇಕು ಆ ರೀತಿ ಎಲ್ಲ ಮಾಡಿ ವಿಧಿವಿಧಾನಗಳನ್ನೆಲ್ಲ ಪಾಲಿಸ್ಕೊಂಡು ಅದನ್ನ ಇಲ್ಲಿ ಒಂದು ಮಣ್ಣು ಮಾಡಿರುವಂತದ್ದಾಗಿದೆ.
ಓ, ಇದು ನಾಗರಹಾವನ್ನ ಮಣ್ ಮಾಡಿರೋಂತಹ ಜಾಗ.
ಮಣ್ಣು ಮಾಡಿರೋದು, ಮಣ್ಣು ಮಾಡಿರೋದು ಜಾಗ. ಆದ್ರಿಂದ ನಾಗರ ಒಂದು ದೋಷ ಅನ್ನೋದು ವೇಗವಾಗಿ ನಿವಾರಣೆ ಆಗ್ತಾ ಇದೆ. ಈಗ ಎಲ್ಲಾ ಕಡೆನೂ ನಾಗರ ದೋಷ, ನಾಗರ ಕಲ್ಲು ಆ ರೀತಿ ಈ ರೀತಿ ಇದ್ದೇ ಇರುತ್ತೆ. ಇಲ್ಲಿ ಬಂದು ಸ್ಪೆಷಲ್ ಆಗಿ ನಾಗರ ಒಂದು ಸರ್ಪನೇ ಈ ಒಂದು ಮಣ್ಣಲ್ಲಿ ಲೀನವಾಗಿದೆ. ಆ ರೀತಿ ಆಗಿರೋದ್ರಿಂದ ಇಲ್ಲಿ ಬಂದು ನಾಗಮ್ಮನಿಗೆ ಹರಸ್ಕೊಂಡು ಒಂದು ಮೊಸರನ್ನದ ಹೆಡೆ, ಬೇರೆ ಏನೂ ಇಲ್ಲ, ಮೊಸರನ್ನದ ಹೆಡೆ ತಂದು ಒಂದು ಅವ್ರ ಕೈಲಾದಂತ ಚಿಕ್ಕದು ಒಂದು ನಾಗರ ಹೆಡೆ ತಂದು ಅವ್ರ ಕೈಯಾರೆ ಅವರೇ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಅವರು ಒಂದು ನಾಗರ ಸರ್ಪದ ದೋಷ ಪರಿಹಾರ ಸಿಗುತ್ತೆ ಸರ್.
ಅಂದ್ರೆ ಇಲ್ಲಿ ಯಾವ ತರ ಅಂತಂದ್ರೆ ಎಲ್ಲಾ ದೇವಸ್ಥಾನಕ್ಕೂ ಕೂಡ ನಾವು ಹೋಲಿಕೆ ಮಾಡೋದಿಕ್ಕೆ ಹೋದ್ರೆ ಈ ದೇವಸ್ಥಾನದ್ದು ಹೆಸರಾಗಿರ್ಬೋದು ಅಥವಾ ಶಕ್ತಿ ಆಗಿರ್ಬೋದು ಅಥವಾ ಈ ದೇವಸ್ಥಾನದಲ್ಲಿ ಇರುವಂತಹ ಆಚಾರ ವಿಚಾರ ಎಲ್ಲವೂ ಕೂಡ ಬಹಳ ವಿಭಿನ್ನವಾಗಿದೆ ಅಂತಾನೆ ಹೇಳ್ಬೋದು.
ಎಷ್ಟೋ ಭಕ್ತರು ಪಾಪ ಈಗ ನಾಗರ ಸರ್ಪ ಶಾಂತಿ ಮಾಡಿಸ್ಬೇಕು, ಹೋಮಗಳು ಮಾಡಿಸ್ಬೇಕು, ಎಲ್ಲ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಇರೋಂಥ ಭಕ್ತರು ಮಾಡಕ್ ಆಗ್ತಿದೆ, ಕೆಲವ್ರ ಕೈಲಿ ಮಾಡಕ್ ಆಗ್ತಿಲ್ಲ. ಅಂತ ಭಕ್ತರಿಗೆ ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಅಮ್ಮ, ಇವಾಗ ನೀವು ಸಂತಾನ ಭಾಗ್ಯಕ್ಕಾಗಿರ್ಬೋದು ಅಥವಾ ಹೆಣ್ಮಕ್ಳ ಸಮಸ್ಯೆಗಾಗಿರ್ಬೋದು, ನಾಗರದೋಷ ಇದ್ದವ್ರಿಗೆ ಇದ್ರಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿದ್ರಿ.
ಆಗುತ್ತೆ.
ಮುಂದೆ ಅಮ್ಮ?
ಮುಂದೆ ಅಂದ್ರೆ ಅವರು ಬರ್ತಾರೆ, ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಕೂಡ ಇಲ್ಲಿ ಸರ್ಪ ಸಂಚಾರಿ ಆಗಿರೋದ್ರಿಂದ ಇಲ್ಲಿ ಬಂದು ಒಂದು ಮಡಿಕೆಯಲ್ಲಿ ಅರಿಶಿಣದ ನೀರನ್ನ ಹಾಕಿಸ್ಕೋತಾರೆ. ಹಾಕಿಸ್ಕೊಂಡು ಇನ್ನೊಂದು ಹಾಕಿಸ್ಕೊಂಡ ತಕ್ಷಣ ಕಾಮಾಖ್ಯ ದೇವಿ ಅಂತ, ಯಾಕಂದ್ರೆ ಅದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಇರುವಂತ ಒಂದು ಸ್ಥಾನ ಆಗಿದೆ. ಅಲ್ಲಿ ಹೋಗಿ ಒಂದು 3 ತಂಬಿಗೆ ನೀರ್ ಹಾಕಿಸ್ಕೊಂಡು ಅಲ್ಲಿಂದ ಮತ್ತೆ ಬಂದು ಅಲ್ಲಿ ಕೆಂಪು ಅನ್ನದ ಹೆಡೆ, ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಮೇನ್ ಆಗಿರುವಂತದ್ದೇ ಮುಟ್ಟಿನ ಸಮಸ್ಯೆಗಳಾಗಿರುತ್ತೆ, ಸರ್ಪದೋಷದಿಂದಲೂ ಇರುತ್ತೆ, ಅನಾಕರಣ ಇರತ್ತೆ. ಆಗ ಬಂದು ಅಲ್ಲಿ ಒಂದು ಕೆಂಪನ್ನ ಎಡೆ ಮಾಡಿ ಅಲ್ಲಿ ಎಡೆ ಅವ್ರ ಕೈಯಿಂದಾನೇ ಅದು ಕೂಡ ಹಾಕ್ತಾರೆ. ಅಲ್ಲಿಂದ ಬಂದು ಇಲ್ಲಿ ನಾಗರ ತಂದು ಮೊಸರನ್ನದ ಎಡೆ ಹಾಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಅವ್ರ ಒಂದು ಕಷ್ಟ ಅನ್ನೋದು ಸಾಲ್ವ್ ಆಗುತ್ತೆ ಅಮ್ಮ. ಇನ್ನೊಂದ್ ಬಂದು ಕಾಮಾಖ್ಯ ದೇವಿ ಅನ್ನೋ ಹೆಸರಿಂದ ಏನ್ ಅಮ್ಮನವರಲ್ಲಿ ಉದ್ಭವ ಆಗಿದ್ದಾರೆ, ಆ ಸ್ಥಳದಲ್ಲಿ ಸರ್ಪ ಸಂಚಾರ ಅನ್ನೋದು ಆಗಾಗ ನಡೀತಾ ಇರತ್ತೆ. ಭಕ್ತರು ಕೂಡ ತುಂಬಾ ಕಣ್ ತುಂಬಾ ನೋಡಿದ್ದಾರೆ. ಮೊನ್ನೆ ಕೂಡ ಅಮಾವಾಸ್ಯೆ ದಿನದಂದು ಕೂಡ ಅಮ್ಮನವ್ರು ಮೆರವಣಿಗೆ ಮಾಡಿದಾಗ ಅಮ್ಮನವ್ರು ಹೋಗೋದಕ್ಕೂ ಅಲ್ಲಿ ಸರ್ಪ ಅನ್ನೋದು ಸಂಚಾರದಲ್ಲಿತ್ತು, ಪೂಜೆ ಆಗ್ತಾ ಇರುತ್ತೆ.
ಅಂದ್ರೆ ಸರ್ಪ ಸಂಚಾರ ಆಗುತ್ತೆ ಅಮ್ಮ.
ಆ ಒಂದು ನೀರನ್ನ ಹಾಕ್ಸ್ಕೊಳ್ಳೋದ್ರಿಂದ ಅವ್ರ ಒಂದು ಸರ್ಪ ಒಂದು ದೋಷ ಅನ್ನೋದು ನಿವಾರಣೆ ಆಗುತ್ತೆ.
ಬನ್ನಿ ವೀಕ್ಷಕರೇ, ಆ ಜಾಗನ ಇವಾಗ ನಾವು ನಿಮ್ಗೆ ತೋರಿಸ್ತೀವಿ. ಅಮ್ಮ, ಕಾಮಾಖ್ಯ ದೇವಿ ಅಂದ್ರೆ ಇದೇನಾ?
ಹಾಮ, ಇದೆ ಕಾಮಾಖ್ಯ ದೇವಿ ಅಮ್ಮನವ್ರ ಮೂಲ ಸ್ಥಳ ಅಂತ ನಾವಿಲ್ಲಿ ಅಮ್ಮನವ್ರನ್ನ ಪೂಜಿಸ್ತಿದೀವಿ.
ಏನಮ್ಮ ಈ ದೇವಿಯ ವಿಶೇಷತೆಗಳು?
ಅದೇ ಹೇಳಿದ್ನಲ್ವಾ, ಹೆಣ್ಣು ಮಕ್ಕಳ ಒಂದು ಅಂಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಸ್ಥಳ ಆಕಾರ ಅದೇ ರೀತಿ ಇರೋದ್ರಿಂದ ಇದು ಬಂದು ಹೆಣ್ಣು ಮಕ್ಕಳಿಗೆ ವಿಶೇಷ.
ಹ್ಮ್ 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 ಹ್ಮ್
ಅಂದ್ರೆ ಮುಟ್ಟಿನ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ, ಸಂತಾನದ ಸಮಸ್ಯೆ ಆ ರೀತಿ ಇರೋದಕ್ಕೆಲ್ಲ ಇಲ್ಲಿ ಬಂದು ನೀರು ಹಾಕ್ಸ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಲ್ದೆ ಇರೋರ್ಗೆ ಮಕ್ಕಳಾಗ್ತಿದೆ.
ಹ್ಮ್.
ಈ ಮುಟ್ಟಿನ ಸಮಸ್ಯೆ ಇರೋರು, ಹೊಟ್ಟೆ ನೋವು, ಸೊಂಟ ನೋವು ಇರೋರ್ಗೆ ಕ್ಲಿಯರ್ ಆಗ್ತಾ ಇದೆ ಅಮ್ಮ. ಇಲ್ಲಿ
ಅಂದ್ರೆ ಇಲ್ಲಿಂದಾನೇ ನೀರ್ನ ತಗೊಂಡೋಗಿ ಹಾಕದ ಯಾವ ರೀತಿ ಮಾ?
ಇಲ್ಲೇ ಅಲ್ಲಿ ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರ ಹತ್ರ ಪೂಜೆ ನಡ್ಸ್ಕೊಂಡು ಅಲ್ಲಿ ಒಂದು ಮಡಕೆ ನೀರು, ಮಣ್ಣಿನ ಮಡಕೆಯಿಂದ ನೀರ್ ಹಾಕ್ಸ್ಕೋತಾರೆ.
ಹ್ಮ್ ಹ್ಮ್
ಅಲ್ಲಿಂದ ಬಂದು ಇಲ್ಲಿ ಒಂದು 3 ತಂಬಿಗೆ ನೀರ್ ಹಾಕ್ಸ್ಕೊಂಡು 9 ಪ್ರದಕ್ಷಿಣೆ ಮಾಡ್ಕೊಂಡು ಇಲ್ಲಿ ಕಾಳಿ ಅಮ್ಮನವ್ರ ಹತ್ರ ಒಂದು ಕೆಂಪು ಅನ್ನದ ಎಡೆ ಮಾಡಿ ಹಾಕಿ ಮತ್ತೆ ಅಲ್ಲೋಗಿ ನಾಗರಕ್ಕೆ ಪೂಜೆ ಮಾಡ್ತಾರಮ್ಮ.
ಹ್ಮ್ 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 ಹ್ಮ್. ಕೆಂಪನ್ನದ ಎಡೆ ಅಂತ ಹೇಳಿದ್ರಿ ಅಮ್ಮ, ಅದನ್ನ ಇಲ್ಲೇ ತಯಾರ್ ಮಾಡ್ಬೇಕಾ ಅಥವಾ ಮನೆಯಿಂದ ತಯಾರ್ಸ್ಕೊಂಡ್ ಬರ್ತಾರಾ ಹೇಗೆ?
ಅಮ್ಮ ಏನಂದ್ರೆ ಇವಾಗ ಇಲ್ಲೇ ಮಾಡೋದ್ರಿಂದ ತುಂಬಾ ಅನುಕೂಲ. ಯಾಕೆ ಅಂತಂದ್ರೆ ನಾವು ಕಷ್ಟ ಪರಿಹಾರ ಆಗ್ಲಿ ಅಂತ ಬರ್ತೀವಿ, ಅದು ಕೂಡ ಆರ್ಟಿಫಿಷಿಯಲ್ ಆಗ್ಬಾರ್ದಲ್ವಾ?
ಹೌದು.
ಅದು ಏನು ಒಂದು ಮಣ್ಣಿನ ಮಡಿಕೆ ಇಟ್ಟು ಒಲೆ ಒಂದು ಸಿದ್ಧ ಮಾಡಿ ಅದಕ್ಕೆ ಒಂದು ಸಂಸ್ಕೃತವಾಗಿ ಒಂದು ಪೂಜೆ ನಡೆಸಿ ಕಡ್ಡಿ ಹಚ್ಚಿ ಪೂಜೆ ಮಾಡಿ ನಂತರ ಮಡಿಕೆ ಇಟ್ಟು ಆ ಮಡಿಕೆಯಲ್ಲಿ ಅನ್ನ ತಯಾರಿ ಮಾಡೋದು, ಮಣ್ಣಿನ ಮಡಿಕೆಯಲ್ಲಿ ಅನ್ನ ತಯಾರು ಮಾಡೋದು ಅಂತ.
ಓ, ಮಡಕೆನಲ್ಲಿ ಅನ್ನ.
ಆ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಸರ್ಪಗಳು.
ಹಿಂದಿನ ಅಮ್ಮ ಹಾವು ಹೋಗ್ತಿದೆ ನೋಡಿ ಈಗ್ಲೂ. ನೋಡಿ ಈಗ್ಲೂ ಕೂಡ ಸರ್ಪ ಸಂಚಾರ ಅನ್ನೋದು ಆಗ್ತಿದೆ ನೋಡಿ. ಈಗ ನಿಮ್ ಕಣ್ಣು ಮುಂದೆನೆ ಪ್ರತ್ಯಕ್ಷ ಒಂದು ಸಾಕ್ಷಿ ಅನ್ನೋದು ಸಿಗ್ತಾ ಇದೆ. ಸರ್ಪ ಅನ್ನೋದು ಇದ್ರಲ್ಲಿ ಇದ್ದೇ ಇರುತ್ತೆ, ಆಗಾಗ ಸಂಚಾರಕ್ಕೆ ಬರ್ತಾ ಇರತ್ತೆ. ನಂಬ್ಕೊಂಡ್ ಭಕ್ತರಿಗೆ ಒಳ್ಳೇದಂತೂ ಹಾಗೆ ಆಗುತ್ತೆ ಅಮ್ಮ.
ಅಮ್ಮ, ಇವಾಗ ನಾವು ಏನಂತಾರೆ ಅಂದ್ರೆ ವೀಕ್ಷಕರು, ಈಗ ನೀವು ಕೂಡ ಲೈವ್ ಆಗೇನೆ ನೋಡಿದ್ರಿ, ನಾವು ಕೂಡ ಲೈವ್ ಆಗೇ ನೋಡಿದ್ವಿ. ಹಾವಿನ ಮರಿ ಒಂದು ಓಡಾಡ್ತಿತ್ತು. ಹಾವಿನ ಮರಿ ಅಂತ ಅಂದ್ರೆ ಅದ್ರದ್ದು ತಾಯಿ ಕೂಡ ದೊಡ್ಡ ಹಾವು ಕೂಡ ಇಲ್ಲೇ ಇರುತ್ತೆ. ಅಮ್ಮ, ಅದೇನು ನಾಗರ ಹಾವಲ್ವಾ?
ಹೌದು ನಾಗರ ಅಮ್ಮ, ಅದು ಇರತ್ತೆ.
ಪ್ರತಿದಿನ ಇಲ್ಲೇ ಇರುತ್ತಾ ಅಥವಾ ಹೇಗೆ?
ಆದ್ರೆ ಅದು ಪೂಜೆ ಸಮಯಕ್ಕೆ ಅದಕ್ಕೆ ಸಂಬಂಧಪಟ್ಟ ಸಮಯಕ್ಕಷ್ಟೇ ಅದು ಹೊರಗೆ ಬಂದು ಒಂದು ದರ್ಶನ ಕೊಟ್ಟು ಹೋಗುತ್ತಮ್ಮ. ವಿನಾಕಾರಣ ಅದು ಬರೋದಿಲ್ಲ, ವಿನಾಕಾರಣ ಅದು ಕಾಣೋದು ಕೂಡ ಇಲ್ಲ. ಅದ್ನೇ ಅಲ್ವಾ ದೈವ ರಹಸ್ಯ ಅನ್ನೋದು.
ಹ್ಮ್. ಹೌದು ಹೌದು
ಈಗ ನೋಡಿ, ನೀವು ಮಾತಾಡ್ತಿದ್ರಿ, ನಾನ್ ಈಗಷ್ಟೇ ಹೇಳ್ತಿದ್ದೆ, ಇಲ್ಲಿ ಸರ್ಪ ಸಂಚಾರ ಅನ್ನೋದು ನಡೆಯತ್ತೆ. ಆ ನೀರನ್ನ ಹಾಕ್ಸ್ಕೊಳ್ಳೋದ್ರಿಂದ ಸರ್ಪ ಒಂದು ಶಾಂತಿನೂ ಆಗುತ್ತೆ, ಸರ್ಪ ದೋಷ ನಿವಾರಣೆ ಆಗುತ್ತೆ ಅಂತ. ಹಾಗೆ ಸಡನ್ ಆಗಿ ಸರ್ಪ ಕೂಡ ಆ ನೀರಿಂದ ಹೊರಗ್ ಬಂತು, ನೀವೇ ನೋಡಿದ್ರಿ ಅಲ್ವಾ?
ಹೌದು ಹೌದೌದು. ಯಾಕಂದ್ರೆ ಇದು ವಿಸ್ಮಯ ಅಂತಾನೆ ಹೇಳ್ಬೋದು, ಚಮತ್ಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ನಾವೇನೋ ಹೇಳ್ಬೋದು ಇದು ಅದು ಅಂತ ಅನ್ಬಿಟ್ಟು, ಆದ್ರೆ ಪ್ರಾಣಿಗಳಿಗೆ ಏನ್ ಗೊತ್ತಿರುತ್ತೆ ಅಲ್ವಾ? ಇವಾಗ ನಾವ್ ಮಾತಾಡ್ತಿದ್ವಿ, ಲೈವ್ ಅಲ್ಲಿ ನಮ್ ಕಣ್ಮುಂದೆನೆ ಬಂದು ದರ್ಶನ ಕೊಟ್ಟಿದಾಗ ಆಯ್ತು, ದೇವ್ರೇ ಬಂದ್ ದರ್ಶನ ಕೊಡ್ತೇನೋ ಕೊಟ್ಟಿದೆ ಅನ್ನಷ್ಟು ಒಂದು ನೆಮ್ಮದಿ ಅಂತಾನೆ ಹೇಳ್ಬೋದು.
ಅಮ್ಮ ಏನಂದ್ರೆ ಕೆಲವ್ರು ಹೇಳ್ತಾರೆ ಎಲ್ಲಾ ಕಡೆನೂ ಹಾವಿರುತ್ತಲ್ವಾ, ಎಲ್ಲಾ ಕಡೆ ಹುತ್ತ ಇರುತ್ತಲ್ವಾ ಅಂತ.
ಆದ್ರೆ ಇದು ಬಂಡೆ ಕಲ್ಲಿರುವಂತಹ ಜಾಗ.
ಅದು ಆ ಟೈಮ್ಗೆ ಹೌದು. ಈಗ ಎಲ್ಲಾ ಕಡೆನೂ ಇರುತ್ತೆ, ಅದು ನಿಜ, ಸಹಜ ಅದು. ಹಾಗನ್ಬಿಟ್ಟು ಈಗ ಒಂದು ಪೂಜೆ ಟೈಮ್ಗೆ ಒಂದು ಆ ಸಮಯಕ್ಕೆ ತಕ್ಕ ಹಾಗೆ ಎಲ್ಲಾ ಸರ್ಪಗಳು ಆಚೆ ಬರಲ್ಲ, ಅವು ಬಂದು ನಮ್ಮ ಹತ್ರ ನಿಲ್ಲೋದಿಲ್ಲ.
ಹೌದು, ಆಚೆ ಬರಲ್ಲ. ಹೌದು.
ಅದು ಆ ದೈವಕ್ಕೆ ಸಂಬಂಧಪಟ್ಟ ಹಾಗೆ ದೈವಾಂಶ ಇದ್ರೆ ಮಾತ್ರ ಆ ಸಮಯಕ್ಕೆ ಬಂದು ಅವು ಮತ್ತೆ ತುಂಬಾ ಸಮಯನೂ ನಮ್ಗೆ ವೀಕ್ಷಣೆ ಕೊಡಲ್ಲ. ಅವು ಸಮಯಕ್ಕೆ ಅವು ಬರ್ತವೆ, ಕ್ಷಣಾರ್ಧದಲ್ಲಿ ಅವು ಹೊರಡ್ತವೆ. ಈಗ ಅದೇ ಅಲ್ವಾ ಆಯ್ತು. ಈಗ ನಾವ್ ಮಾತಾಡ್ತಿದ್ದಂಗೆ ಅದು ಕಾಣ್ಬೇಕು, ಕಾಣ್ತು, ಅದ್ರ ಒಂದ್ ದರ್ಶನ ಕಾಣ್ತಿಲ್ಲ.
ಇವಾಗ ಇನ್ನೆಲ್ಲೂ ಕೂಡ ಕಾಣಿಸ್ತಾನೂ ಇಲ್ಲ ಅದು.
ಅದು ಈಗ ಮೇಲೆಯಿಂದ ಹಿಂಗೆ ಇಲ್ಲಿರುವಂತ ವಿಶೇಷನೇ ಅದು. ಏನಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ನೀರ್ ಹರಿಯತ್ತೆ.
ಹಾ ಹಾ ಹಾ.
ಪೂರ್ವದಿಂದ ಪಶ್ಚಿಮಕ್ಕೆ ನೀರ್ ಹರಿಯೋದ್ರಿಂದ ನಮ್ ಕಷ್ಟನೂ ಮುಳುಗುತ್ತೆ, ಕಳೆಯುತ್ತೆ ಅನ್ನೋ ಒಂದು ಅರ್ಥ.
ಹ್ಮ್.
ಅದೀಗ ಪೂರ್ವದಿಂದ ಈಗ ಪಶ್ಚಿಮಕ್ಕೆ ಬಂದು ಹೋಗಿದ್ದು ಮತ್ತೆ.